ಏರಿಯಾದಲ್ಲಿ ಏನೋ ಇಲ್ಲಿ ಅದು ಇದು ಮಾಡಿದ್ರೆ ಯಾವುದೇ ಥರದ ಆ್ಯಕ್ಟಿವಿಟೀಸ್ ನಡೀಕೂಡ್ದು. ಇದೇನಿದ್ರು ಬಾಲ ಅದುಮ್ಕೊಂಡು ಒಳಗಡೆ ನಿಮ್ದಾಯ್ತು, ನಿಮ್ಮ ಫ್ಯಾಮಿಲಿ ಆಯಿತು, ಅಪ್ಪ ಅಮ್ಮ ಆಯ್ತಾ, ಮಕ್ಕಳಾಯ್ತಾ ನೋಡ್ಕೊಂಡು ಹೇಳಿ ಒಳ್ಳೆ ರೀತಿಯಿಂದ ಇರಬೇಕು. ನೈಟ್ ರೌಂಡ್ ಏನೋ ಮಾಡ್ತೀರಾ? ನಾವಪ್ಪ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ರಕ್ಷಣೆ ಕೊಡಬೇಕು, ರಾತ್ರಿ ಎಲ್ಲ ಓಡಾಡ್ತೀವಿ. ನಿಮ್ಗೆ ಏನು ಕೆಲಸ? 9 ಗಂಟೆ ಆದಮೇಲೆ ಮುಚ್ಕೊಂಡು ಮನೆಗೆ ಸೇರಬೇಕು, ಮನೇಲಿ ಇರಬೇಕು, ಹೆಂಡತಿ ಮಕ್ಳ ಜೊತೆ ಇರಬೇಕು. ಹೊರಗಡೆ ಬಾರಲ್ಲಿದ್ದೆ, ಕುಡಿದೆ, ಅವನ ಯಾರ ಜೊತೆ ಹೋದೆ, ಯಾವುದೇ ಥರದ ಆ್ಯಕ್ಟಿವಿಟೀಸು, ಯಾವುದೇ ಥರದ್ದು ಯಾರಿಗಾರು ಎದುರಿಸೋದು, ಬೆದರಿಸೋದು, ಅವ್ರ ಇವ್ರ ಜೊತೆ ರೌಂಡ್ಸ್ ಮಾಡೋದು, ನಾನೇನು ಮಾಡಿಲ್ಲ ಅಂತೇಳಿ, ನಾನೇನು ಮಾಡಿಲ್ಲ, ನನಗೆ ಗೊತ್ತಾಗೋದಿಲ್ಲ, ಅವ್ರ ಜೊತೇಲಿ ಹೋದರೆ ಎಲ್ಲೋ ಒಂದು ಕಡೆ ಅಲ್ಲೆಲ್ಲೋ ಕಾರಲ್ಲಿ ಹೋಗಿ ಯಾರಿಗೋ ಯಾರಿಗೋ ಹೇಳಿ ನಾನು ಹೇಳ್ದಂಗೆ ಕೇಸು ಯಾವುದು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಪಾಪ ಕರ್ಮ ಅಂತ ಇರುತ್ತೆ. ಈಗ ಕೇಸ್ ಆದ ನಿಮ್ದು ಇಲ್ಲಿ ನೋಡಿ, ಒಂದು ನೇಪಾಳಿದು, ನೋಡಿ ಪೇಜ್ ತುಂಬ ತುಂಬ ಐತೆ, ತುಂಬ ತುಂಬ ಐತೆ. ಒಂದು ಇತಿಹಾಸ ಎಲ್ಲ ಮುಗಿತೀವಿ ನಾವಿಂದು. ಕಾನೂನು ಬಿಡೋದಿಲ್ಲ, ಗೊತ್ತಾಯ್ತಾ? ಕೇಸು 1 2 ಒಳ್ಳೆ ರೀತಿಯಿಂದ ಇದ್ದರೆ ಹಂಗೆ ನಮಗೆ ಬೆನ್ನತ್ತುತ್ತಾನೆ. ನಾನಂತೂ ನಿಮ್ಗೆ ಹಂಗೆ ಬೆನ್ನತ್ತುತ್ತೀನಿ, ನಾನು ಮರ್ಸಿಲೆಸ್ ಆಗಿ ಬೆನ್ನತ್ತುತ್ತೀನಿ, ಟಾಲರೇಟ್ ಮಾಡೋಕ್ಕೆ ಆಗೋದಿಲ್ಲ. ಒಂದು ಏರಿಯಾದಲ್ಲಿ ನಾವಿರಬೇಕು ಪೊಲೀಸು, ಇಲ್ಲ ಇದು ನೀವಿರಬೇಕು. ನೀವು ಯಾವುದೇ ಕಾರಣಕ್ಕೆ ಆ ಕಾನೂನಿಗೆ ಅವಕಾಶ ಇಲ್ಲ. ಯಾರು ಕಾನೂನಿಗಿಂತ ಯಾರು ದೊಡ್ಡವರಲ್ಲ. ಇವೆಲ್ಲ ಬಿಟ್ಬಿಡಿ, ನಂಗೆ ಅವ್ನು ಗೊತ್ತು, ಇವ್ನು ಗೊತ್ತು, JCB ಗೊತ್ತು, ಹಿಟಾಚಿ ಗೊತ್ತು, ಯಾರು ಯಾರಿಗೂ ಇಲ್ಲ, ಯಾರು ಇಲ್ಲ ಕಾನೂನು ಅಡಿಯಲ್ಲಿ, ಗೊತ್ತಾಯ್ತಾ? ಇದೇ ಲಾಸ್ಟು. ನಾನು ಪದೇ ಪದೇ ಕರೆಸಿ ಪದೇ ಪದೇ ಈಗ ಹೇಳೋದು 2 ತಿಂಗಳಲ್ಲಿ ಮರ್ತು ಬಿಡೋದು, ಮತ್ತು ನಾಳೆ ನೀವು ಮಾಡೋದು ಮಾಡಿದ್ರೆ ಆ್ಯಕ್ಟಿವಿಟಿ ಆಗಲ್ಲ. ರೌಡಿ ಆ್ಯಕ್ಟಿವಿಟಿಯಲ್ಲಿ ಏನಾದ್ರು ಇದ್ದರೆ ನಾವಂತೂ ಟಾಲರೇಟ್ ಮಾಡೋದೇ ಇಲ್ಲ. ನಿಮಗೆ ಮರ್ಸಿಲೆಸ್ಲಾಗಿ ಟ್ರೀಟ್ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ಏನೇನು ಆ್ಯಕ್ಷನ್ ತಗೋಬೇಕು ಎಲ್ಲ ರೀತಿಯಾಗೂ ನಿಮ್ಮ ಮೇಲೆ ಆ್ಯಕ್ಷನ್ ಆಗತ್ತೆ. ಆ ಕಾರಣದಿಂದ ನೀವು ಆ ಥರ ಆ್ಯಕ್ಟಿವಿಟಿ ಮಾಡಿದಿರೋ, ಯಾರ ಜೊತೆ ಹೋಗಿರೋ, ನಿಜವಾದ ಅಪರಾಧಿಗಳಾಗಿರೋ ಜೊತೆಲಿದ್ದೆ, ಈಗ ನಾ ಹೇಳ್ತಲ್ಲ ಇಸ್ಪೀಟ್ ಆಡಲೇಬೇಕು ಅಂತಿಲ್ಲ, ಇಸ್ಪೀಟ್ ಆಡೋಕ್ಕಲ್ಲಿ ನೋಡಿದ್ರು ನೀವು ಅಪರಾಧಿನೇ. ಆ ಜಾಗದಲ್ಲಿ ಏನಾದರೆ ಬಂದು ಮಾಹಿತಿ ಹೇಳಿ, ನನಗೆ ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಪೊಲೀಸಿಂದ ನಾವು ದೂರ ಇರಬೇಕು, ಇದು ಮಾಡಬೇಕು. ನೀವು ಒಳ್ಳೆ ರೀತಿಯಿಂದ ಇರಿ, ಬರೀ ನಮ್ಮ ಕ್ರೈಮ್ ಟೀಮ್ ಜೊತೆ ಅವರಿಗೆ ಮಾಹಿತಿ ಕೊಡಿ. ಒಳ್ಳೆ ಸಿಬ್ಬಂದಿ ಇದ್ದಾರೆ, ಅವರಿಗೆ ಮಾಹಿತಿ ಕೊಡಿ. ನಮ್ಮ ಗಿರೀಶು ಕ್ರೈಮ್ ಟೀಮ್ ಎಲ್ಲ ಒಳ್ಳೆ ಟೀಮ್ ಇದ್ದಾರೆ, ಅವರಿಗೆ ಮಾಹಿತಿ ಕೊಡಿ. ಪೊಲೀಸ್ ಜೊತೆ ಫ್ರೆಂಡ್ಲಿ ಆಗಿದ್ದು ಇದು ಮಾಡಿ 100% ನಾವು ನಿಮಗೆ ಕ್ಲೋಸ್ ಮಾಡ್ತೀವಿ, ಒಳ್ಳೆ ರೀತಿಯಿಂದ ಇರ್ತೀವಿ. ನಾನು ಗಿರೀಶು, ನೀವು ಇದು
ಎಲ್ಲ ಯಾವುದು
ಯಾಕೆ ಯಾಕೆ ಇಲ್ಲಿ ಯಾಕೆ ಇರ್ಬೇಕು ನೀವು?
ಹಳೇದು ಸರ್.
ಯಾರು ಹಳೇದು ಇಷ್ಟು? ಹಾಂ,
ಎಲ್ಲ ಮುಗಿಸ್ತಾ ಇದ್ದೀವಿ ಸರ್.
ನೋಡಪ್ಪ, ನೀನು ಇಲ್ಲಿ ಇರೋಕ್ಕೆ ಯೋಗ್ಯನಲ್ಲ. ನಿಮಗೆ ಯಾಕೆ ಗಡೀಪಾರು ಮಾಡಿಲ್ಲ ಗೊತ್ತಿಲ್ಲ, ನೀನು ಇರೋಕ್ಕೆ ಯೋಗ್ಯ ಅಲ್ಲ. ನೋಡಿ, ರಿಪೀಟೆಡ್ ಅಫೆನ್ಸ್ ಮಾಡಿದ್ರೆ ಕಾನೂನಲ್ಲಿ ಅವಕಾಶ ಇದೆ ಗಡೀಪಾರು ಮಾಡಲಿಕ್ಕೆ. ನಿಮಗೆ ತಗೊಂಡೋಗಿ ಬೀದರಲ್ಲಿ ಯಾವುದೊಂದು ದೂರದಲ್ಲಿ ಹಳ್ಳಿಯಲ್ಲಿ ಇಂಥ ಊರಲ್ಲಿ ಬಿಡಬೇಕು ಅಂತೇಳಿ ಬರೆದು ನಾವು ಹೇಳಿ ನಿಮಗೆ ಅಲ್ಲಿ ಇದು ಮಾಡ್ತೀವಿ. ನೀನು ಇರೋಕ್ಕೆ ಇಲ್ಲಿ ಇರೋಕ್ಕೆ ಯೋಗ್ಯ ಅಲ್ಲ. ಹಿಂದೆ ಫಸ್ಟು ಸೀರಿಯಲ್ ನಂಬರ್ 1. ಈ ಕ್ಲಾಸಲ್ಲೆಲ್ಲ ಬಂದರೆ ಆ ಥರ ನೀನು ಇಷ್ಟು ಇದು ಮಾಡಿದ್ದು ಹೆಂಗೆ ಆರಾಮಾಗಿದೆಯೋ ಗೊತ್ತಿಲ್ಲ. ಯಾಕೆ ಇಷ್ಟು ಮಾಡ್ಕೊಂಡಿದ್ಯಾ?
ಸರ್, ಅದೆಲ್ಲ ಎಲ್ಲ ಸುಳ್ಳು ಕೇಸ್ಗಳು ಹಾಕಿದ್ದಾರೆ ಸರ್, ಅದೆಲ್ಲ ಆಗಲ್ಲ ಹಳೇದು.
ನೋಡಪ್ಪ, ನೋಡು, ಯಾರೂ ಸುಳ್ಳು ಕೇಸ್ ಯಾರೂ ಹಾಕೋದಿಲ್ಲ. ಯಾರೂ ಸುಮ್ಮನೆ ಹೋಗೋರಿಗೆ ಯಾರಿಗೂ ಇದು ಮಾಡೋದಿಲ್ಲ. ಯಾವುದೋ ಒಂದೆಲ್ಲ ನಿಮಗೆಲ್ಲ ಅಚಾತುರ್ಯದಿಂದ ಒಂದಾಗ್ಬೋದು, ಇಷ್ಟು ಹಾಕೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಸರ್, ಒಂದು 7-8 ಕೇಸ್ಗಳು ಹಾಕಿದ್ದಾರೆ ಸರ್, ಹಳೇದು 2000.
ಹಾಂ ಹಾಂ ಇನ್ನಲ್ಲಿ ಏನೋ ಸೇರ್ಕೊಂಡಿರ್ಬೇಕು ಒಳಗಡೆ. ಇವಾಗ ಏನೋ ಸೇರ್ಕೊಂಡಿದೆ, ಬಿಡಿಸ್ಬೇಕಾ?
ಏನಿಲ್ಲ ಸರ್.
ಮತ್ತೆ ಎಷ್ಟು ಮಾಡ್ರು ಕೇಸಿದೆ?
3 3.
ಹಾಂ, 3 ಸಾಕಾ?
ಒಂದು
ಅಡ್ಮಿಟ್ ಏನಾಗಿಲ್ಲ.
ಇವನು ಅಡ್ಮಿಟ್ ಆಗಿರಲಿಲ್ಲ, ಗೂಂಡಾ ಆಕ್ಟ್ ಅಡ್ಮಿಟ್ ಆಗಿತ್ತು.
ಯಾಕೆ ಅಡ್ಮಿಟ್ ಆಗಿಲ್ಲ ಇದುವರೆಗೂ?
ಗೂಂಡಾ ಆಕ್ಟ್ ಸಬ್ಮಿಟ್ ಆಗಿತ್ತು.
1 ವರ್ಷ ಆಯ್ತು ಸರ್.
ಎಲ್ಲಿ?
ಇಲ್ಲ.
ಇಲ್ಲಿ ಬಿಡು, ನನಗೆ ನಿನ್ನ ನಾನು ಹೇಳೋದು ನಿನಗೆ ಅರ್ಥ. ಹ್ಞೂ, ಯಾಕಾರು ಇದು ಮಾಡ್ದೆ ಅಂತೇಳಿ ಹೇಳು ಅವ್ರಿಗೆ, ಹೇಳು ಹೇಳಪ್ಪ.
ಹೌದು
ಹೇಳು, ಅದು ಏನಾಗಲ್ಲ ಹೇಳು.
ಯಾರು ಇನ್ನೊಬ್ರಿಗೆ ಒಳ್ಳೇದಾಗಬೇಕು.
ಹ್ಞೂ ಸರ್.
ಇಲ್ಲ ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ, ನಾನು ಇಷ್ಟೆಲ್ಲ ಕೇಸ್ ಮಾಡಿ ಅಂತ ಹೇಳಿದ್ರೆ ನೀ ಹೇಳು, ಅದು ಹೆಂಗೆ ಎಂಜಾಯ್ ಮಾಡ್ತೇನೆ ನಾನು ನೋಡ್ತೀನಿ. ಇಲ್ಲ ನನಗೆ ತಪ್ಪು ಮಾಡಿದೆಯಾ, ತಪ್ಪು ಆಗಿದೆ, ಅರಿವಾಗಿದೆಯಲ್ಲ, ಅರಿವಾಗಿದೆಯಲ್ಲ, ಹಾಂ, ಕಾನೂನಿಂದ ತಪ್ಸ್ಕೊಳಕ್ಕಾಗತ್ತಾ ಅಂತ ಹೇಳ್ಬೇಕಲ್ಲ ಅವ್ರಿಗೆ.
ತಪ್ಪಾಗಿದೆ, ಅರಿವಾಗಿದೆ. ಹೌದು ಸರ್, ಹೌದು ಸರ್, ಕಷ್ಟ ಆಗ್ತಾಯಿದೆ, ಆಗಲ್ಲ.
ಹಾಂ, ಈಗ 2-3 ಕೇಸ್ ಇದ್ರೇ ಅವರಿಗೆ ಹಾಂ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ, ಕಾನೂನು ಎಲ್ಲ ಇದು ಮಾಡಿ ಅವರು ಸುಸ್ತಾಗೋಗ್ಬಿಡ್ತಾರೆ. ಎಷ್ಟೊಂದು ಕೇಸ್ ಮಾಡ್ಕೊಂಡು ನೀನು? ಹಾಂ, ಏಕೆ
ಎಲ್ಲ ಕ್ಲೋಸ್ ಅದು.
ಕ್ಲೋಸ್ ಆಗಿರಲಿ, ಏನಕ್ಕೆ ಮಾಡ್ಕೊಂಡೆ? ಯಾಕೆ? ಏನು ತಮ್ಗೆ ಏನು ಅವಶ್ಯಕತೆ ಐತೆ? ಏನು ಅಷ್ಟೊಂದೇನು ಅವಶ್ಯಕತೆ ಐತೆ? ಎಲ್ಲ ಕೇಸ್ಗಳ ಭಾಗಿಯಾಗೋದು ಯಾರಿಗೂ ಭಯ ಇಲ್ವಾ? ಈಗ ರೀಸೆಂಟಾಗಿ ಮೋಟ್ರ್ ಕೇಸ್ ಮಾಡ್ಕೊಂಡಿದ್ಯಾ? ಈಗ ನೋಡಪ್ಪ, 2010ರಲ್ಲಿ ಡಕಾಯಿತಿ ಕೇಸ್ ಇದೆ, ಓಕೆ. 4 ಕೇಸು ಪರಪ್ಪನಗರದ್ದು ಒಂದು ಕೇಸ್ ಇದೆ, 3 ಕೇಸ್ ಡಕಾಯಿತಿ ಬಾಡಿ ವಾರಂಟ. ಹಾಂ, ಈಗ ಮೋಟ್ರ್ ಕೇಸ್ ಎಲ್ಲಾಗಿರೋದು ಅದು? ಇಲ್ಲೇನಾ?
ಇಲ್ಲ ಇಲ್ಲ.
ಇಲ್ಲ ಸರ್.
ಹಾಂ, ಈಗ ಹೋದ ವರ್ಷ ಮಾಡ್ಕೊಂಡಿದ್ದೆ 2023ರಲ್ಲಿ.
ಬಾಡಿ ವಾರಂಟಿ ಕೊಟ್ಟರೆ ಕೇಸ್ ಕೇಸ್ ತಾನೆ.
ಈಗ ನಿಂದು ಕೇಳು, ನಿಂದು 2010ರದ 2 ಕೇಸು ನೀನು ಮಾಡ್ಕೊಂಡಿಲ್ಲ ಅಂದರೆ ನಾನು 100ಕ್ಕೆ 100% ನಿಂದು ಒಂದು ವಾರದಲ್ಲಿ ರೌಡಿ ಶೀಟ್ ಕ್ಲೋಸ್ ಮಾಡಿಸ್ತಾ ಇದ್ದೆ.
ಬಾಡಿ ವಾರಂಟಿ ಕೊಟ್ಟರೆ ಕೇಸಲ್ಲ ಅಂತ ಬೇಡ.
ನೀನು ಇದೇನು ಮಾಡ್ಕೊಂಡಿಲ್ಲ ಅಂದರೆ 10 ವರ್ಷ ಈಗ ಒಳ್ಳೇನಾಗಿದೆಯಾ? ಇದು ಬೇಕಾಯ್ತಾ ಈಗ ನಿನಗೆ? ಹಾಂ, ಹ್ಞೂ, ಮನೇಲಿ ಯಾರು ದೊಡ್ಡವ್ರು ಯಾರು ಉಗಿಯಲ್ಲ ನಿನಗೆ ಕ್ಯಾಕ್ರಸಿ ಮುಖದ ಮೇಲೆ? ಹಾಂ, ಮತ್ತೆ
ಇದು ಹಿಂದ್ಗಡೆ ರೀ, ಇದರಿಂದನೇ ಇದೆ ಸರ್.
ಹಾಂ.
ಇಲ್ಲೇ ಮರ್ಡ್ರ್ ಮಾಡ್ತಾರೆ.
ಹಾಂ.
ಅವನು ರಿಲೀಸ್ ಆಗೋರೆಲ್ಲ.
ಹಾಂ.
ಅವನು ಕೋಲಾರದಲ್ಲಿದ್ದ ಸರ್, ಏನೋ ಹುಷಾರಿಲ್ಲ ಅಂದ್ಬಿಟ್ಟು ಬಂದಿಲ್ಲ.
ಏನು ಕೆಲಸ ಮಾಡ್ತೀವಿ ನೀನು? ಸ್ವಲ್ಪ ಬೇರೆ ರೀತಿಯಾಗಿಯೇ ಕರೆದಾಗ ಗೌರವಯುತವಾಗಿ ಬಂದಿಲ್ಲ ಅಂತ ಹೇಳಿದ್ರೆ, ಆಬ್ಸೆಂಟ್ ಇರೋರು ಬರಲೇಬೇಕು. ಹ್ಞೂ ಹ್ಞೂ ಹಾಂ, ಈಗ ಪೊಲೀಸ್ ಕರೆದಾಗ ಗೌರವಯುತವಾಗಿ ಈಗ ನೀವೆಲ್ಲ ಬಂದಿರ, ಎಲ್ಲ ಕೆಲಸ ಬಿಟ್ಟು ಬರದೇ ಬರ್ಬೇಕು. ಈಗ ಕೋರ್ಟು ಆಗ ಹೇಳಿ ಟೈಮಿಗೆ ಹೋಗ್ಬೇಕು, ನಾವು ಹೋಗ್ಬೇಕು, ನೀವು ಹೋಗ್ಬೇಕು. ಕಾನೂನು ಅಡಿಯಲ್ಲಿ ಏನಿದೆ, ಯಾರು ಕರೆದಾಗ ಹೋಗ್ಬೇಕು. ಈಗ ನಿಮಗೆ ಸುಧಾರಣೆ ಮಾಡಲಿಕ್ಕೆ, ನಿಮಗೆ ಒಳ್ಳೆ ರೀತಿಯಾಗಿ ನಿಮಗೆ ಮಾನಿಟರ್ ಮಾಡಲಿಕ್ಕೆ ಕರೆದಿದ್ದೀವಿ. ನೀವೆಲ್ಲ ಗೌರವ ಕೊಟ್ಟು ಬಂದಿದ್ದೀರ. ಈಗ ಅವರು ಬಂದಿಲ್ಲ, ಆಬ್ಸೆಂಟ್ ಆಗಿದ್ದಾರೆ ಅಂದರೆ ಅವರಿಗೆ ನಿಮಗೆ ಕ್ಲಾಸ್ ಹಾಕ್ತೀವಿ, ಅವರಿಗೆ ಸ್ಪೆಷಲ್ ಕ್ಲಾಸ್ ಹಾಕು. ಹಾಂ, ಅವರಿಗೆ ಸ್ವಲ್ಪ ಎಕ್ಸ್ಟ್ರಾ, ಹಾಂ, ಅವರಿಗೆ ನೋಡಲ್ಲ ಏನು. ನೀನು ಯಾಕೆ ಅಂತ ನಾನು ಹೇಳ್ತೀನಿ. ಇಲ್ಲೇ ಇರು. ನಾನು ಏನು ಬೇಕಾದ್ರೂ ಮಾಡ್ತೀಯ. 8, 14, 18, 2 ಈ ಎಲ್ಲ ಕೇಸ್ ಕ್ಲೋಸ್ ಆಗಿದಾವ? ಮರ್ಡರ್ ಕೇಸ್ ಎರಡು ಕ್ಲೋಸ್ ಆಗಿದೆ. ಒಂದು ಕ್ಲೋಸ್ ಮಾಡ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದು ಇಷ್ಟು ವರ್ಷ ಆಗಿರಬೇಕು ಕ್ಲೋಸ್ ಅಂತ ಒಂದು ಯಾವುದೂ ಕೇಸ್ ಇಲ್ಲ. ಒಳ್ಳೆ ರೀತಿಯಿಂದ ನಾನೇ ಕರೆದ್ಬಿಟ್ಟು ನಿಮಗೆ ಕ್ಲೋಸ್ ಮಾಡಲಿಕ್ಕೆ ಒಳ್ಳೆ ರೀತಿಯಿಂದ ಇದ್ದಾನೆ. ನಾವು ಇನ್ನೂ ಅವನಿಗೆ ಇದು ಮಾಡೋದಿಲ್ಲ. ನಾವೇ ಕರೆದು ಕ್ಲೋಸ್ ಮಾಡ್ಸೋಕ್ಕೆ ಏನು ಬೇಕೋ ಪ್ರಕ್ರಿಯೆ ನಾನು ಮಾಡ್ಕೊಡ್ತೀನಿ. ನೀನು ಬಾ, ಮೂರ್ನಾಲ್ಕು ಜನ ಭೇಟಿ ಮಾಡು, ನಾಲ್ಕು ಜನ ಭೇಟಿ ಮಾಡು. ನಿಂದು ಎಲ್ಲ ಕೇಸ್ ಕ್ಲೋಸ್ ಆಗಿರೋದೆಲ್ಲ ಡೀಟೇಲ್ಸ್. ಹಾಂ, ಅಲ್ಲಿ ಹೋಗಿ ಯಾರೋ ಇದ್ರ ಹತ್ರ ನಿಮ್ಗೆ ಯಾರು ಇದ್ರ ಹತ್ರ ಹೇಳು. ಹ್ಞೂ, ನಾನು ಸ್ಕೂಲ್ ಮೇಸ್ಟರ್ ಅನ್ಕೊಂಡಿದ್ಯಾ? ಹ್ಞೂ, ಇಲ್ಲಿ ಜಾತಕನೇ ಇರುತ್ತೆ ಠಾಣೆಯಲ್ಲಿ. ಹ್ಞೂ, ನೋಡಿ ಫೋನ್ ಯಾರು? ಹಾಂ,
ಇದೆ ಇದೆ.
ನೀನೇನ ಸುನೀಲ್ ಯಾರು ಬೇರೆ? ಸುನೀಲ್ ಅಲ್ಲಿ ಸುನ್ನಿ ಬಾಕ.
ಇವನೇ ಸರ್, ಸುನಿಲನೇ.
ಏನು ಬಾಕ ಅಂದ್ರೆ ಏನು?
ಹೊಟ್ಟೆ ಊಟ ಜಾಸ್ತಿ ಮಾಡ್ತಾರೆ ಸರ್.
ಹಾಂ, ಊಟ ಜಾಸ್ತಿ ಮಾಡು, ಒಳ್ಳೇದು ಊಟ ಮಾಡು, ಒಳ್ಳೆ ಕೆಲಸ ಮಾಡು, ಹೊಟ್ಟೆ ತುಂಬ ಊಟ ಮಾಡು.
ಅವರ ರೌಡಿ ಶೀಟರ್.
ಹಾಂ, ಒಳ್ಳೆ ಕೆಲಸ ಮಾಡಿದ್ಯಾ? ಈಗ ಮರ್ಡರ್ ಕೇಸ್ ಮಾಡಿದ್ಯಾ, ಏನಿಲ್ಲ ಅಂತ ಹೇಳ್ತಿದ್ಯಾ?
ಇಲ್ಲ ಸರ್, ನಾನು ಮಾಡಲ್ಲ.
ನೀ ಮಾಡಿಲ್ಲಲ್ಲ, ಆಯಿತು. ಅಲ್ಲಿ ಆಮೇಲೆ ಅದು ಹೇಳು, ಅದು ಇದಾಗತ್ತೆ, ಕೋರ್ಟಲ್ಲಿ ವಿಚಾರಣೆ ಆಗತ್ತೆ, ನೀ ಅಲ್ಲಿ ಹೇಳು. ಈ ಕೇಸ್ ಇದೆಯಲ್ಲ ಹೇಳು.
ಇಲ್ಲ ಸರ್,
ಒಂದು ಕೇಸ್ ಇಲ್ಲ, ಕ್ಲಿಯರ್ ಆಗಿರೋದು ಹೇಳ್ಬೇಡ, ಹಳೇದಿದೆ ತಾನೇ?
ಕ್ಲಿಯರ್ ಆಗಿದೆ. ಹಳೇದು.
ಮತ್ತೆ ಅದೇನು ಫ್ರೆಶ್ ಆಗಿ ನೆನ್ನೆ ಮಾಡಿರೋದಂತ ಕರೆಸಿದ್ವಿ ಅಂತ ಅನ್ಕೊಂಡಿದ್ಯಾ? ಹಾಂ, ಸಂಪೂರ್ಣ ನಾವು ಫಾಲೋ ಅಪ್ ಮಾಡ್ತೀವಿ. ನಿಮಗೆ ನೀವು ಅನ್ಕೋಬೋದು ಪೊಲೀಸು ನಾನು ಇಲ್ಲೇ ಹೋಗ್ತೀನಿ, ಅಲ್ಲಿ ಯಾವುದೋ ಬಾರಲ್ಲಿ ಇರ್ತೀನಿ, ಅಲ್ಲಿ ಇರ್ತೀನಿ ಅಂತೇಳಿ. ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಮಾಡ್ತೀರಾ, ಸಂಪೂರ್ಣ ನಾವು ಫಾಲೋ ಮಾಡ್ತೀವಿ. ನೀವು ಒಳ್ಳೆ ರೀತಿಯಿಂದ ಇದ್ದರೆ ಅದಕ್ಕೆ ನಾವು ನಿಮಗೆ ತೊಂದರೆ ಕೊಡೋದಿಲ್ಲ. ನೀವು ನಮ್ಮ ಏರಿಯಾದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆಗೆ ಭಂಗದ ಲಾ ಆ್ಯಂಡ್ ಆರ್ಡ್ರ್ ಇಶ್ಯೂ ಮಾಡೋಂಗೆ ಬೇರೆ ಗಲಾಟೆ ವಗೇರೆ ರೌಡಿ ಆ್ಯಕ್ಟಿವಿಟೀಸು ಬೇರೆದ್ರಲ್ಲಿ ಗಲಾಟೆ ಆದರೆ ನಾವಂತೂ ಶನಿ ಮಹಾತ್ಮ ಬೆನ್ನತ್ತದಂಗೆ ನಿಮಗಂತೂ ಬೆನ್ನತ್ತೀವಿ. ಮೇಲೆ ತಪ್ಪು ಮಾಡಿದ್ರೆ ಶನಿ ಮಹಾತ್ಮ ನಮಗೆ ಬೆನ್ನತ್ತುತ್ತಾನೆ, ನಾವಂತೂ ನಿಮಗೆ 100% ಬೆನ್ನತ್ತೀವಿ. ಯಾವುದೇ ಕಾರಣಕ್ಕೆ ಮರ್ಸಿಲೆಸ್ಸಾಗಿ ನಿಮಗೆ ನಾವು ಟ್ರೀಟ್ ಮಾಡ್ತೀವಿ. ಇದು ಮಾಡಿದ್ರೆ ನಾವು ಖಂಡಿತ ನಿಮಗೆ ನಾನೇ ಕ್ಲೋಸ್ ಮಾಡಿಸ್ಕೊಡ್ತೀನಿ, ನಿಮಗೆ ನಾವೇ ಕ್ಲೋಸ್ ಮಾಡ್ಕೊಡ್ತೀವಿ. ನೀವು ಈಗ ಬಿರುದು ತಗೊಬಿಟ್ಟಿದ್ದೀರಾ, ರೌಡಿ ಅಂತೇಳಿ ಬಿರುದು ತಗೊಬಿಟ್ಟಿದ್ದೀರಾ. ಯಾವುದೋ ಒಂದು ಸಣ್ಣ ಗಲಾಟೆ, ಫ್ಯಾಮಿಲಿ ಗಲಾಟೆ, ಯಾವುದೋ ಒಂದು ಸಣ್ಣ ಗಲಾಟೆ ಎಲ್ಲಾದ್ರೂ ಮುಗೀತು. ಗಲಾಟೆ ಅಂತೇಳಿ ನೀನು ಅಲ್ಲಿ ಇದ್ದೆ ಅಂದರೆ ಮುಗೀತು. ಈಗ ಇಸ್ಪೀಟ್ ಆಡ್ಬೇಕಾದ್ರೆ ಅಲ್ಲಿ ಹೋಗಿ ನಾನು ಆಡೋಕೆ ಹೋಗಿಲ್ಲ ಸ್ವಾಮಿ, ನೋಡೋಕೆ ಹೋಗಿದ್ದೀನಿ ಅಂದರೆ ಯಾರು ಹೋಗ್ತಾರಾ? ಹಾಂ, ಅದು ಕೆಟ್ಟ ಜಾಗಕ್ಕೆ ಏನಕ್ಕೆ ಹೋಗ್ಬೇಕು? ಒಳ್ಳೆ ರೀತಿಯಿಂದ ಕೆಲಸ ಮಾಡಿ, ಫ್ಯಾಮಿಲಿ ಇದ್ದಾರೆ ನೋಡಿ. ನಾಳೆ ದಿನ ಎಲ್ಲೋ ಒಂದು ಯಾವುದೋ ಗಲಾಟೆ ಆಗುತ್ತೆ, ನಿಮಗೆ ರೌಡಿ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನ ಗುರುತಿಸ್ತಾರೆ. ಕೆಟ್ಟ ಹೆಸರು ತಗೊಳೋದು 2 ನಿಮಿಷ ಆಯ್ತು. ಯಾವುದೋ ಅವ್ನು ಯಾರೋ ಬಂದ, ಅವ್ನು ಯಾರೋ ಇದು ಮಾಡ್ದ, ಎಲ್ಲ ಗಾಂಜಾ ಓಡಿಸ್ತಾ ಎಲ್ಲ ಕುಡಿಸ್ತಾ ಬಾಯಲ್ಲಿ ಇಲ್ಲೇ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ, ಅವ್ನು ಏನು ಹೇಳೋದಿಲ್ಲ ನಿಮಗೆ. ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಯಾರು ಯಾರಿಗೆ ಹೊಡೆದ್ರು ಏನು ಮಾಡಿದ್ರು ಆಮೇಲೆ ನಿಮಗೆ ಗೊತ್ತ. ಕೆಟ್ಟ ಹೆಸರು ಮುಗೀತಾ ನಿಮಗೆ, ಅಲ್ಲಿ ಬಿರುದು ಬಂತು. ಕೆಟ್ಟ ಹೆಸರು ಸಾಯೋವರೆಗೂ ನಿಮಗೆ ಆ ಕೇಸು ಬೆಳಗ್ಗೆ ಯಾರೋ ಬಂದಿದೆ 2012 ಕೇಸಲ್ಲಿ ರಿವ್ಯೂ ಮಾಡ್ತಾ ಇರ್ತಾರೆ ಮೇಲಾಧಿಕಾರಿಗಳು. ಒಳ್ಳೆ ರೀತಿಯಿಂದ ಇದ್ದರೆ ಲಾಸ್ಟ್ 10 ಇಯರ್ಸಿಂದ ಯಾವುದೂ ಕೇಸ್ ಆಗಿಲ್ಲ ಅಂದರೆ ಮುಗಿಸಿ, ಒಳ್ಳೆ ರೀತಿಯಿಂದ ಏಜ್ ಆಗಿದ್ದರೆ. ಅವನು.